ನೋಡಿ, ಇವತ್ತು ಒಟ್ಟು ರಾಜ್ಯದ ಘಟನಾವಳಿಗಳನ್ನು ನಾವು ನೋಡಿದಾಗ ಇವತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣದ ಕಾರಣಕ್ಕಾಗಿ ರಾಜ್ಯದಲ್ಲಿ ಸಮಸ್ಯೆಗಳನ್ನು ಸ್ವತಃ ಸರ್ಕಾರನೇ ತಂದು ಒಡ್ಕೊಳ್ತಾ ಇರ್ತಕ್ಕಂಥ ಮಾಹಿತಿಗಳೆಲ್ಲ ಕೂಡ ಬರ್ತವೆ. ಮಂಡ್ಯದ ಪಾಂಡವಪುರದಲ್ಲಾಗಲಿ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ನೋಡಿದಾಗ ಇವತ್ತು ಯಾಕೆ ಈ ರೀತಿಯಾದಂಥ ಅಲ್ಪಸಂಖ್ಯಾತರು ಕೂಡ ಅವ್ರ ಮೇಲೆ ಸವಾಲು ಹಾಕ್ತಕ್ಕಂಥ ಕೆಲಸವನ್ನು ಇದೇನು ನೆಸೆಸಿಟಿ ಇರ್ತಿರ್ಲಿಲ್ಲ. ಅವ್ರ ಪಾಡಿಗೆ ಅವ್ರ ಕಾರ್ಯಕ್ರಮ ಮಾಡ್ತಾರೆ, ಇವ್ರ ಪಾಡಿಗೆ ಇವ್ರ ಕಾರ್ಯಕ್ರಮ ಮಾಡ್ಕೊಂಡು ಹೋಗುವಂಥದ್ದಾಗತ್ತೆ. ಆದರೆ ವಿನಾಕಾರಣ ಈ ರೀತಿಯಾದಂಥ ಸವಾಲುಗಳನ್ನು ಹಾಕುವಂಥದ್ದು ಮಾಡಿದಾಗ ಡೆಫಿನೆಟ್ಲಿ ಆ ಕಡೆ ಇನ್ನೊಂದು ಕಡೆ ಇದ್ದವರು ರೊಚ್ಚಿಗೇಳ್ತಕ್ಕಂಥ ಸಂಗತಿಗಳು ನಡೀತವೆ. ಇವಕ್ಕೆಲ್ಲವಕ್ಕೂ ಸರ್ಕಾರ ಕಾನೂನು ಸುವ್ಯವಸ್ಥೆ ಯಾವಾಗ ಹದಗೆಟ್ಟಿರ್ತದೆ ಅವಾಗ ಈ ರೀತಿಯಾದಂಥ ಸಮಸ್ಯೆಗಳು ಎದ್ದು ಬರುವಂಥದ್ದು ಆಗ್ತಾ ಇದೆ, ಕಂಡು ಬರ್ತಕ್ಕಂಥದ್ದು ಆಗ್ತಾ ಇದೆ. ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಳ್ಬೇಕು. ಈ ನಿಮ್ಮ ಅಲ್ಪಸಂಖ್ಯಾತ ತುಷ್ಟೀಕರಣ ನೀತಿಯನ್ನು ಬಂದ್ ಮಾಡಿರಿ, ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡ್ರಿ, ಅವರೆಲ್ಲವನ್ನು ಕೂಡ ತಹಬದಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ವಿನಾಕಾರಣ ಪೊಲೀಸರ ಮೇಲೆ ದಬ್ಬಾಳಿಕೆ ಮಾಡಿ ಅವ್ರ ಮೇಲೆ ಪ್ರೆಷರ್ ಮಾಡಿ ಈ ರೀತಿಯಾದಂಥ ಘಟನಾವಳಿಗೆ ಈಗ ಸಂಘದ ಕಾರ್ಯಾಲಯ ಎಂದೂ ಕೂಡ ಅಶಿಸ್ತನ್ನು ಕಲ್ಸಂಗಿಲ್ಲ. ಯಾವಾಗಲೂ ಸಂಘದ ಕಾರ್ಯಾಲಯದಲ್ಲಿ ಏನೇ ಇದ್ರೂ ಕೂಡ ಶಿಸ್ತನ್ನು ಕಲಿಸ್ತಾರ, ಯಾವ ರೀತಿಯಾಗಿ ಹೊಂದ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಕಲಿಸ್ತಾರ. ಪ್ರತಿಯೊಂದು ವಿಷಯಗಳ ಬಗ್ಗೆ ಚರ್ಚೆ ಆಗುತ್ತೆ. ವಿನಾಕಾರಣ ಸಂಘದ ಕಾರ್ಯಾಲಯದಲ್ಲಿ ಹೋಗಿ ಅಲ್ಲಿ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಇದನ್ನು ನಾನು ಸಂಪೂರ್ಣವಾಗಿ ಖಂಡಿಸ್ತೇನೆ. ಇದು ಸರಿಯಲ್ಲ ಅನ್ನುವಂಥದ್ದನ್ನು ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಯಾವುದೇ ಹಿಂದೂಪರ ಸಂಘಟನೆಗಳಲ್ಲಿ ಸಂಘದ ಕಾರ್ಯಾಲಯ ಇರಲಿ, ಈ ರೀತಿಯಾದ ವಿಧ್ವಂಸಕ ಕೃತ್ಯಕ್ಕೆ ಎಂದೂ ಕೂಡ ಅದಕ್ಕೆ ಸಪೋರ್ಟ್ ಮಾಡುವಂಥ ಪ್ರಶ್ನೆನೇ ಇಲ್ಲ. ಯಾವುದೇ ನೀವು ಎಲ್ಲಿ ಕ್ಲಾರಿಫೈ ಮಾಡಿದ್ರು, ವೆರಿಫಿಕೇಶನ್ ಮಾಡಿದ್ರು ಅದರಲ್ಲಿ ಭಾಳ ಸ್ಪಷ್ಟತೆ ಇದೆ. ಆದರೆ ಇವತ್ತು ಅಲ್ಪಸಂಖ್ಯಾತರು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನೀವು ಫಸ್ಟ್ ಚರ್ಚೆ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಸರ್ಕಾರ ಅರ್ಥ ಮಾಡ್ಕೋಬೇಕು. ಯಾರು ಗಲಭೆ ಕೋರಿದ್ದಾರೆ, ಗಲಭೆಗೆ ಪುಷ್ಟಿ ಕೊಡೋರು ಯಾರು, ಗಲಭೆಯನ್ನು ಮಾಡಲಾರ್ದು ನೋಡ್ಕೊಂಡಂಥವ್ರು ಯಾರು ಅನ್ನುವಂಥದ್ದು ಸರ್ಕಾರಕ್ಕೆ ಸ್ಪಷ್ಟತೆ ಇರಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡ್ತೀನಿ.